ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನ ಮೇಷರಾಶಿ ಮತ್ತು ಧನಸ್ಸು ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಅಂದರೆ ನಾನು ಏನು ತಿಂಗಳ ಒಂದು ರಾಶಿ ಫಲಿತಾಂಶಗಳನ್ನು ಹೇಳ್ತಾ ಇದ್ದೇನೆ, ನೀವು ಪರಿಹಾರಗಳನ್ನು ಏನಾದರೂ ಮಾಡ್ತಾ ಇದ್ದೀರಾ, ಹೇಳ್ತಕ್ಕಂತಹ ಪರಿಹಾರಗಳನ್ನು ಹೇಗೆ ಅನ್ನಿಸ್ತಾ ಇದೆ ಅಂತಕ್ಕಂತಹ ಒಂದು ಕಾಮೆಂಟ್ನ ನನಗೆ ದಯವಿಟ್ಟು ತಿಳಿಸಿ. ಸ್ನೇಹಿತರೆ, ಮೊದಲನೇದಾಗಿ ಮೇಷರಾಶಿ. ಈ ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನ ಮೇಷರಾಶಿಯವರಿಗೆ ಈ ತಿಂಗಳು ಯಾವ ಥರ ಇರುತ್ತೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಈ ಥರ ಇದೆ ನೋಡಿ. ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಜುಲೈ ತಿಂಗಳಿನ ಹದಿಮೂರನೇ ತಾರೀಕಿನಿಂದ ಅವರು ವಕ್ರ ವಕ್ರ ಆಗ್ತಾ ಇದ್ದಾರೆ, ವಕ್ರಿ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ರಾಹು ನಮಗೆ ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ಅಸ್ತಂಗತ ಆಗಿದ್ದಾರೆ. ಬಟ್ ಜುಲೈ ಒಂಬತ್ತನೇ ತಾರೀಕಿನಿಂದ ಅವರು ಅಸ್ತಂಗತ ತ್ಯಾಗವನ್ನು ಮಾಡ್ತಾ ಇದ್ದಾರೆ, ಅಂದರೆ ಯಥಾವಸ್ಥೆಗೆ ಬರ್ತಾ ಇದ್ದಾರೆ. ಶುಕ್ರ ಈ ತಿಂಗಳು ಆಲ್ಮೋಸ್ಟ್ ಈ ತಿಂಗಳು ಪೂರ್ತಿ ಕೂಡ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರ. ನೆಕ್ಸ್ಟ್ ಸೂರ್ಯ ಜುಲೈ ಹದಿನೈದನೇ ತಾರೀಕಿನವರೆಗೂ ಕೂಡ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಬುಧ ಈ ತಿಂಗಳು ಪೂರ್ತಿ ಕೂಡ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ಬಟ್ ವಕ್ರಿ ಬೇರೆ ಆಗ್ತಾ ಇದ್ದಾರೆ, ಅವರು ವಕ್ರದ ವಕ್ರಗತಿ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಕುಜ ಸಿಂಹ ರಾಶಿಯಲ್ಲಿ ಸಂಚಾರ, ಬಟ್ ಇಪ್ಪತ್ ಜುಲೈ ಇಪ್ಪತ್ತೇಳನೇ ತಾರೀಕಿನಿಂದ ಕುಜ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬರ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಈ ಗ್ರಹ ಸಂಚಾರ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಯಾಕೆಂದ್ರೆ ರಾಹು ಕೇತು ಗ್ರಹಗಳ ಮಧ್ಯೆನೇ, ರಾಹು ಕೇತು ಏನಿದೆ ಇವರ ಮಧ್ಯೆನೇ ಕೂಡ ಎಲ್ಲ ಗ್ರಹಗಳು ಇರ್ತಕ್ಕಂಥದ್ದು. ಸೊ ಇದರಿಂದ ಮತ್ತೆ ಈ ಕುಜನನ್ನ ರಾಹು ನೋಡ್ತಕ್ಕಂಥದ್ದು, ಕುಜ ಅಷ್ಟಮ ದೃಷ್ಟಿಯಿಂದ ವಕ್ರಿ ಶನಿಯನ್ನು ನೋಡ್ತಕ್ಕಂಥದ್ದು, ಸೂರ್ಯ ಬಲಹೀನ ಆಗ್ತಾ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಪ್ರಾಪಂಚಿಕ ವ್ಯಾಪ್ ಏನು ಪ್ರಾಪಂಚಿಕ ವಿಷಯದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ವಲ್ಪ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಈ ಗ್ರಹ ಸಂಚಾರ. ಅನಾವಶ್ಯಕ ಪ್ರಯಾಣಗಳನ್ನು ತಪ್ಪಿಸೋದಕ್ಕೆ ಪ್ರಯತ್ನ ಮಾಡಿ. ಈ ತಿಂಗಳು ಸೆಪ್ಟೆಂಬರ್ ಹದಿಮೂರನೇ ತನಕ ಹದಿಮೂರನೇ ತಾರೀಕಿನ ತನಕನೂ ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಪ್ರತಿ ಅಂದರೆ ಭೌಗೋಳಿಕವಾಗಿ ನಾನು ಹೇಳ್ತಾ ಇದ್ದೇನೆ, ಪ್ರಾಪಂಚಿಕ ವಿಷಯದಲ್ಲಿ ಪ್ರಪಂಚದಾದ್ಯಂತ ಒಂದು ನೆಗೆಟಿವ್ ಇನ್ಫ್ಲುಯೆನ್ಸ್ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಕುಜ ಇಲ್ಲಿಗೆ ಬಂದಾಗ ಕುಜ ನೇರವಾಗಿ ಶನಿಯನ್ನು ನೋಡ್ತಾರೆ, ವಕ್ರಿ ಶನಿಯನ್ನ. ಇದು ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಕುಜ ಈ ಮನೆಗೆ ಬಂದಲ್ಲಿ ಸ್ವಲ್ಪ ಪರವಾಗಿಲ್ಲ. ನೋಡಿ, ಈ ಮೇಷರಾಶಿಯವರಿಗೆ ಈ ಜುಲೈ ತಿಂಗಳಿನಲ್ಲಿ ಶುಕ್ರ ತುಂಬಾ ಒಳ್ಳೆ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಮತ್ತು ರಾಹು ಒಳ್ಳೆ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮತ್ತೆ ಸೂರ್ಯ ಜುಲೈ ಹದಿನೈದನೇ ತಾರೀಕಿನ ತನಕ ಮಾತ್ರ ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಒಳ್ಳೆ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ರಾಶ್ಯಾಧಿಪತಿ ಕುಜ, ಮತ್ತೆ ರಾಶ್ಯಾಧಿಪತಿ ಹೌದು, ಮತ್ತೆ ಅಷ್ಟಮಾಧಿಪತಿ ಕೂಡ ಹೌದು. ಕುಜ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನೋಡಿ, ರಾಶ್ಯಾಧಿಪತಿ ಪಂಚಮ ಸ್ಥಾನದಲ್ಲಿ ಕೇತು ಜೊತೆ ಒಟ್ಟಿಗೆ ಡೀಪ್ ಕಂಜಕ್ಷನ್ ಆಗ್ತಾ ಇದ್ದಾರೆ. ಅಂದರೆ ಕ್ಲೋ ಈ ಈ ಒಂದೊಂದು ರಾಶಿಯಲ್ಲಿ ಮೂವತ್ತು ಡಿಗ್ರಿ ಇರುತ್ತೆ. ಈ ಮೂವತ್ತು ಡಿಗ್ರಿಯಲ್ಲಿ ಅತಿ ಸಮೀಪ ಡಿಗ್ರಿಗೆ ಬರ್ತಾ ಇದ್ದಾರೆ ಇಬ್ಬರು ಸೇರ್ಕೊತಾ ಇರೋದ್ರಿಂದ. ನಿಮ್ಮ ರಾಶ್ಯಾಧಿಪತಿನೇ ಪಂಚಮ ಸ್ಥಾನದಲ್ಲಿ ಇರೋ ಇರೋದ್ರಿಂದ ಪಂಚಮ ಸ್ಥಾನ ಏನು ಹೇಳುತ್ತೆ? ಸಂತಾನ, ಪ್ರೀತಿ, ಪ್ರೇಮ, ನಾ ಲವ್ ಮ್ಯಾರೇಜ್ ಅಂತ ಹೇಳ್ತೀವಲ್ವಾ, ಅದು ಪಂಚಮ ಸ್ಥಾನದಿಂದನೇ ನೋಡ್ತೀವಿ. ಮತ್ತು ನಮ್ಮ ಬುದ್ಧಿ ಕೌಶಲ್ಯ ಯಾವ ಥರ ಇದೆ, ನಾವು ನಮ್ಮ ಒಂದು ಬುದ್ಧಿ ಯಾವ ಥರ ನಾವು ಯೂಸ್ ಮಾಡ್ತಾ ಇದ್ದೀವಿ, ಇದನ್ನು ಕೂಡ ಪಂಚಮ ಸ್ಥಾನದಿಂದ ನೋಡ್ತೀವಿ. ಒಬ್ಬೊಬ್ಬರು ಮೆಮೊರಿ ಪವರ್ ಜಾಸ್ತಿ ಇರುತ್ತೆ, ಸೊ ಅದೆಲ್ಲ ಪಂಚಮ ಸ್ಥಾನನೇ ಇಂಪಾರ್ಟೆಂಟು. ನೆಕ್ಸ್ಟು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಾ, ಅದನ್ನೆಲ್ಲ ಕೂಡ ಪಂಚಮ ಸ್ಥಾನದಲ್ಲೇ ನೋಡ್ತೀವಿ. ಮತ್ತು ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ರೆಕಗ್ನೈಸೇಷನ್ ಏನಾದರೂ ಸಿಗುತ್ತಾ, ಐಡೆಂಟಿಫಿಕೇಷನ್ ಅಂತ ಹೇಳ್ತೀವಲ್ವ, ಇಂಥ ವ್ಯಕ್ತಿ ಇಂಥ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತಕ್ಕಂತಹ ಒಂದು ರೆಕಗ್ನೈಸೇಷನ್, ಸೊ ಇದನ್ನೆಲ್ಲ ನಾವು ಪಂಚಮ ಸ್ಥಾನದಿಂದ ನೋಡ್ತೀವಿ. ಅಂತಹ ಪಂಚಮ ಸ್ಥಾನದಲ್ಲಿ ಕೇತು ಕುಜ ಬಂದು ಕುತ್ಕೊಂಡಿರ್ತಕ್ಕಂಥದ್ದು ಅಷ್ಟೊಂದು ಒಳ್ಳೆಯದಲ್ಲ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಂತಾನದ ಒಂದು ವಿಚಾರದಲ್ಲಿ, ಸಂತಾನದ ವಿಚಾರದಿಂದ ಸ್ವಲ್ಪ ನೋವು ಉಂಟಾಗ್ತಕ್ಕಂಥದ್ದು, ಸಂತಾನದ ಬಗ್ಗೆ ಜಾಸ್ತಿ ಅವ್ರ ಬಗ್ಗೆ ರ್ಯಾಶ್ ಆಗಿ ಬಿಹೇವ್ ಮಾಡ್ತಕ್ಕಂಥದ್ದು, ಅವ್ರ ಹತ್ರ ಅವರಿಂದ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅವರಿಂದ ಮನಃಶಾಂತಿ ಕೆಡ್ತಕ್ಕಂಥದ್ದು, ಈ ಥರ. ಮತ್ತು ಮೇಷರಾಶಿ ಹುಟ್ಟಿರ್ತಕ್ಕಂಥ ಯಾರಾದರೂ ಪ್ರೀತಿ ಪ್ರೇಮ ಅಂತ ಏನಾದರೂ ಆ ವಿಚಾರದಲ್ಲಿ ಆ ವಿಷಯದಲ್ಲಿ ಇರ್ತಕ್ಕಂಥವ್ರು ಅನಾವಶ್ಯಕ ಜಗಳ ಕೂಡ ಆಗ್ತಾ ಹೋಗುತ್ತೆ. ಯಾಕಂದರೆ ನಾನು ಆವಾಗಲೇ ಹೇಳಿದೆ, ಪ್ರೇಮ ವಿವಾಹ ಅಂತಕ್ಕಂಥದ್ದು ಪಂಚಮ ಸ್ಥಾನದಲ್ಲೇ ನೋಡ್ತೀವಿ. ಕೇತುಗೆ ಏನು ಕೇತುಗೆ ಯಾಕೆ ಬೇಕು ಪ್ರೇಮ ಪ್ರೀತಿ ಎಲ್ಲ ಯಾಕೆ ಬೇಕು? ಕೇತುವಿಗೆ ಮೋಕ್ಷ ಮಾತ್ರ, ಮೋಕ್ಷಕಾರಕ ಕೇತು ಪಂಚಮ ಸ್ಥಾನದಲ್ಲಿ ಇದ್ದರೆ ಲವ್ ಮ್ಯಾರೇಜ್ ಆಗೋದೇ ಇಲ್ಲ. ಕುಜನು ಕೂಡ ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಘರ್ಷಣೆ ನಡೀತಾ ಇರುತ್ತೆ, ಪ್ರೀತಿ ಮಾಡ್ತಕ್ಕಂತಹವ್ರ ಜೊತೆ ಘರ್ಷಣೆ ನಡೀತಾ ಇರುತ್ತೆ. ಮತ್ತು ಸಂತಾನದ ವಿಚಾರದಲ್ಲಿ ಸಂತಾನದ ಬಗ್ಗೆ ಜಾಸ್ತಿ ಕೋಪ, ಅವ್ರ ಮೇಲೆ ಜಾಸ್ತಿ ರ್ಯಾಶಾಗಿ ಮಾತನಾಡ್ತಕ್ಕಂಥದ್ದು, ಅವರಿಂದ ನೋವು ಉಂಟಾಗ್ತಕ್ಕಂಥದ್ದು. ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ತುಂಬ ಜಾಗರೂಕತೆಯಿಂದ ಇರಬೇಕು ನೀವು. ಅಂದರೆ ಶೇರ್ ಮಾರ್ಕೆಟ್ ಆಗಿರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು. ಈ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರು ಈ ತಿಂಗಳಿನಲ್ಲಿ ನೋಡಿ, ಈ ಕುಜ ಕೇತು ಡೀಪ್ ಕಂಜಕ್ಷನ್ ಆಗ್ತಾ ಇರೋದ್ರಿಂದ ರೆಕಗ್ನೈಸೇಷನ್ ಹಾಳು ಹಾಳು ಮಾಡ್ಕೊತೀರಾ. ಅಂದರೆ ಒಂದು ನೇ ಒಂದು ಹೆಸರು ಇರುತ್ತೆ ನೋಡಿ, ಇಂಥ ಒಳ್ಳೆಯ ಹೆಸರನ್ನ ಹಾಳು ಮಾಡ್ಕೊತೀರಾ ನಿಮ್ಮ ಒಂದು ಕೋಪದಿಂದ. ಯಾರ ಹತ್ರ ಆದರೂ ಕೋಪವಾಗಿ ಮಾತನಾಡ್ತಕ್ಕಂಥದ್ದು, ಅಥವಾ ನಿಮ್ಮ ಮಕ್ಕಳನ್ನ ಹೊಡೆಯೋದು ನೋಡಿ, ಆ ಆ ತಂದೆ ಹೆಂಗೆ ಹೊಡಿತಾ ಇದ್ದಾರೆ ನೋಡಪ್ಪ, ಪಾಪ ಮಕ್ಕಳನ್ನ ಹೆಂಗೆ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಥರ ಒಂದು ನೇಮ್ ಕೆಡಿಸ್ಕೊತೀರಾ. ಎಕ್ಸಾಂಪಲ್ ನಾನು ಕೊಟ್ಟಿದ್ದು, ನೇಮ್ ಕೆಡಿಸ್ಕೊತೀರಾ. ನೆಕ್ಸ್ಟು ಈ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ದ್ವಿತೀಯ ಭಾವದಲ್ಲಿ ಶುಕ್ರ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ಒಂದು ವಿಚಾರದಲ್ಲಿ ಅಷ್ಟೊಂದು ತೊಂದರೆಗಳೇನು ಬರೋದಿಲ್ಲ, ಬರ್ತಾ ಇರುತ್ತೆ, ಹಣಕ್ಕೆ ಏನು ತೊಂದರೆ ಆಗೋದಿಲ್ಲ ಇಲ್ಲಿ. ಆದರೆ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಸಾಡೆ ಸತಿ ಶನಿ ನಡೀತಾ ಇರೋದ್ರಿಂದ ಇಲ್ಲಿ ಶನಿ ಅಂದರೆ ಏನು? ಸ್ಲೋ ಮೂವಿಂಗ್ ಪ್ಲಾನೆಟ್, ನಿಧಾನವಾಗಿ ಚಲಿಸ್ತಕ್ಕಂತಹ ಗ್ರಹ ಆಗಿರುತ್ತೆ. ಅರ್ಥ ಆಯ್ತಾ? ಮತ್ತೆ ರಿಸ್ಟ್ರಿಕ್ಷನ್ ಪ್ಲಾನೆಟ್, ಅಡೆ ತಡೆಗಳನ್ನು ಕೊಡ್ತಾ ಇರ್ತಾರೆ ಅವರು, ಕರ್ಮಕ್ಕೆ ಅನುಗುಣವಾಗಿ ಅಡೆತಡೆಗಳನ್ನು ಕೊಡ್ತಾ ಇರ್ತಾರೆ. ಈ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಹನ್ನೆರಡನೇ ಮನೆಯಲ್ಲಿ ಶನಿ ಬಂದಾಗ, ದಶಮಾಧಿಪತಿ ಲಾಭಾಧಿಪತಿ ಹನ್ನೆರಡನೇ ಮನೆ ಬಂದಾಗ ಏನಾದರೂ ಒಂದು ಲಾಸಸ್ ಆಗ್ತಾ ಇರುತ್ತೆ, ಖರ್ಚಾಗ್ತಾ ಇರುತ್ತೆ. ಅದು ಆರನೇ ಮನೆಯಿಂದ ನೋಡ್ತಾ ಇರೋದ್ರಿಂದ ಮೇಷರಾಶಿ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಆರನೇ ಮನೆ ಆರನೇ ಮನೆ ಮೇಲೆ ವೀಕ್ಷಣೆ ಇರೋದ್ರಿಂದ ಆರೋಗ್ಯದ ವಿಚಾರದಲ್ಲಿ ಖರ್ಚಾಗಿರ್ಬೋದು, ಅಥವಾ ದಶಮಾಧಿಪತಿ ಆಗಿರೋದ್ರಿಂದ ಉದ್ಯೋಗ ಕಳ್ಕೋಬೋದು, ಅಥವಾ ಇವರೇ ರಿಸೈನ್ ಮಾಡ್ಬೋದು ಮಾಡಿ ಬರಬಹುದು. ಸೊ ಈ ಥರ ನಿದ್ರಾಹೀನತೆ, ಸೊ ಇದೆಲ್ಲನೂ ಕೂಡ ಇರುತ್ತೆ. ಅಂದರೆ ಲಾಸಸ್ ತೋರಿಸುತ್ತೆ, ಯಾವುದಾದ್ರೂ ಒಂದು ಲಾಸಪ್ಪ ಅಷ್ಟೇ, ನಷ್ಟ ಆಗುತ್ತೆ. ಅದು ಉದ್ಯೋಗ ನಷ್ಟ ಆಗಿರ್ಬೋದು, ಆರೋಗ್ಯ ನಷ್ಟ ಆಗಿರ್ಬೋದು, ಹಣಕಾಸಿನ ನಷ್ಟ ಆಗಿರ್ಬೋದು, ಯಾಕಂದರೆ ಲಾಭಾಧಿಪತಿ ಅಲ್ವಾ. ಸೊ ಅಂಥ ಶನಿ ವಕ್ರಿ ಆಗ್ತಾ ಇದ್ದಾರೆ. ವಕ್ರಿ ಆದಾಗ ಏನಾಗುತ್ತೆ, ಇಪ್ಪತ್ತು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ನೂರು ರೂಪಾಯಿ ಖರ್ಚು ಮಾಡ್ತೀರಾ, ಮತ್ತಷ್ಟು ಟೆನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಮಾನಸಿಕ ಪ್ರಶಾಂತತೆ ಇಲ್ದಂಗೆ ಆಗುತ್ತೆ. ಮಾನಸಿಕ ಅನ್ನೋದಕ್ಕಿಂತ ಶಾರೀರಿಕವಾಗಿ, ಯಾಕೆಂದರೆ ಆರನೇ ಮನೆ ನೋಡ್ತಾ ಇರೋದ್ರಿಂದ ಕಾಲು ನೋವು, ನನಗೆ ಮೈಕೈ ನೋವು ಬರ್ತಾ ಇದೆ, ಸುಸ್ತಂತ ಅನ್ನಿಸ್ತಾ ಇದೆ, ಈ ಥರ ನಿಮಗೆ ಆಗ್ತಾ ಇರುತ್ತೆ. ಸೊ ಹುಷಾರಾಗಿರಿ. ಬಟ್ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಏನಪ್ಪ ಒಂದು ಧೈರ್ಯ ಅಂದರೆ, ಜುಲೈ ಹದಿನೈದನೇ ತಾರೀಕಿನ ತನಕ ಸೂರ್ಯ ಮೂರನೇ ಮನೆಯಿರೋದ್ರಿಂದ ಸ್ವಲ್ಪ ಧೈರ್ಯ, ಒಂದು ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮಸ್ಥೈರ್ಯ ಕೊಡ್ತಾ ಇರ್ತಾರೆ. ಬಟ್ ಅರ್ಧಾಷ್ಟಮ ಶನಿ, ಅರ್ಧಾಷ್ಟಮ ಬುಧ ದೋಷ ಇದೆ. ಸೂರ್ಯನು ಕೂಡ ಜುಲೈ ಹದಿನೈದನೇ ತಾರೀಕಿನ ನಂತರ ಚತುರ್ಥ ಬಾ ಚತುರ್ಥ ಸ್ಥಾನಕ್ಕೆ ಬರ್ತಾ ಇರೋದು ಅಷ್ಟೊಂದು ಒಳ್ಳೆಯದಲ್ಲ. ಮನೆಯಲ್ಲಿ ಏನಾದರೂ ಒಂದು ಕಿರುಕುಳ, ಮನೆಯಲ್ಲಿ ಏನಾದರೂ ನೋವು ಇರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರತಿನಿತ್ಯ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಹನ್ನೊಂದು ಪ್ರದಕ್ಷಿಣೆ ಮಾಡಿ ಮೃತ್ಯುಂಜಯ ಮಂತ್ರ ಮತ್ತು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಮಂತ್ರನ ಹೇಳ್ಕೋಬೇಕು. ಒಂದು ಸಾವಿರ ಸಲನಾದ್ರೂ ಓಂ ನಮಃ ಶಿವಾಯ ಶಿವ ಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ಳಿ, ಮೃತ್ಯುಂಜಯ ಮಂತ್ರ ನೂರೆಂಟು ಬಾರಿ ಹೇಳ್ಕೊಳ್ಳಿ. ಪ್ರತಿನಿತ್ಯ ಮಾಡ್ಬೇಕು ಇದನ್ನ. ಸಾಡೆ ಸಾತಿ ಮುಗಿಯೋ ತನಕ ನೀವು ಇದನ್ನ ಮರಿಬಾರ್ದು ಸ್ನೇಹಿತರೆ. ನೆಕ್ಸ್ಟು ಸುಬ್ರಹ್ಮಣ್ಯ ಆರಾಧನೆ ಮಾಡಿ. ಓಂ ಮಹಾಸೇ ಓಂ ಮಹಾಸೇನಾಯ ವಿದ್ಮಹೇ ಶಿಖಿಧ್ವಜಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್, ಈ ಸುಬ್ರಹ್ಮಣ್ಯ ಮಂತ್ರವನ್ನು ಹೇಳ್ಕೊಂತಾ ಇರಿ. ಇನ್ನು ಮುಂದಿನ ಒಂದು ರಾಶಿ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವರಿಗೆ ಗುರುಬಲ ಇದೆ. ನೆಕ್ಸ್ಟ್ ಆಮೇಲೆ ಸ್ವಲ್ಪ ರಾಹು ಬಲ ಇದೆ. ಅಂದರೆ ಗುರು ಮತ್ತು ರಾಹು ಮಾತ್ರ, ಈ ಎರಡು ಗ್ರಹಗಳು ಮಾತ್ರ ಸ್ವಲ್ಪ ಈ ತಿಂಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಶನಿ ಚತುರ್ಥ ಭಾಗದಲ್ಲಿ ವಕ್ರಿ ಆಗ್ತಾ ಇದ್ದಾರೆ. ಸೈಟ್ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ತಾಯಿಯ ಒಂದು ವಿಚಾರದಲ್ಲಿ ಏನಾದರೂ ಒಂದು ಕಿರುಕುಳ ಆಗ್ತಾನೆ ಇರುತ್ತೆ, ಯಾವುದೋ ಒಂದು ನೋವು ನಿಮಗೆ ಬರ್ತಾ ಇರುತ್ತೆ. ಬಟ್ ಗುರುಬಲ ಇರೋದ್ರಿಂದ ಅದರ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಇರುತ್ತೆ. ಅಂದರೆ ಸ್ವಲ್ಪ ಇದೆಲ್ಲ ನೋವು ಇದ್ರೂ ಕೂಡ ಈ ಗುರುಬಲ ಅನ್ನೋದು ನಿಮಗೆ ರಕ್ಷಣೆ ಕೊಡ್ತಾ ಹೋಗುತ್ತೆ. ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಸ್ಥಿತಿ. ಇದೆಷ್ಟೇ ಕಷ್ಟ ನೋವು ಇದ್ರೂ ಈ ಶನಿಯಿಂದ ಅದರಿಂದ ಹೊರಗಡೆ ಬರ್ತೀರಾ ಅಂತ ಅರ್ಥ. ಇಲ್ಲ ಅಂದ್ರೆ ಗುರುಬಲ ಇಲ್ಲ ಅಂದ್ರೆ ಏನಾಗುತ್ತೆ, ಸುಮ್ಮನೆ ಅದ್ರ ಬಗ್ಗೆನೇ ಚಿಂತೆ, ಅದೇ ನೋವು, ಮನೆಯಲ್ಲಿ ಕಲಹಗಳು, ಸೈಟ್ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದು, ನಷ್ಟ ಅನುಭವಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಎಜುಕೇಷನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ತಾಯಿಯ ಜೊತೆ ಕಲಹಗಳು, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಈ ಥರ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ, ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಯಾಕೆಂದ್ರೆ ಕುಜನದ್ದು ಪಂಚಮಾಧಿಪತಿ ಕುಜನ ಮೇಲೆ ರಾಹುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ತಾಯಿ ತನ್ ತಾಯಿ ಮತ್ತು ತಂದೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ಆಗಿರೋದಕ್ಕೆ ಪ್ರಯತ್ನ ಮಾಡಿ. ತಂದೆ ಜೊತೆ ಕಲಹಗಳು ಉಂಟಾಗುವ ಸಾಧ್ಯತೆ, ಮತ್ತೆ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಸ್ವಲ್ಪ ಅಣ್ಣ ತಮ್ಮಂದ್ರದ್ದೇ ಕಲಹಗಳು ಬರುವ ಸಾಧ್ಯತೆ ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಹುಷಾರಾಗಿರಿ. ಬಟ್ ಗುರುಬಲ ನಿಮ್ಗೆ ರಕ್ಷಣೆ ಕೊಡುತ್ತೆ, ಯಾರಾದರೂ ನಿಮಗೆ ಸಹಾಯಕ್ಕೆ ಬರ್ತಾರೆ ಅಷ್ಟೇ. ಗುರುಬಲ ಇದೆ ಇದೆ ಅಂತ ಹೇಳಿದ ತಕ್ಷಣ ನಮಗೆಲ್ಲ ಒಳ್ಳೇದಾಗುತ್ತೆ ಅಂತಂದಲ್ಲ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನಿಮಗೆ ಯಾವ ದಶ ನಡೀತಾ ಇದೆ, ಯಾವ ಗ್ರಹ ಎಲ್ಲಿದೆ, ಭುಕ್ತಿನಾಥ ಎಲ್ಲಿದ್ದಾರೆ, ಈಗ ಗೋಚಾರದಲ್ಲಿ ಆ ಆ ದಶಾನಾಥ ಎಲ್ಲಿದ್ದಾನೆ ಮತ್ತು ಭುಕ್ತಿನಾಥ ಎಲ್ಲಿದ್ದಾನೆ, ಎರಡು ಕಂಪೇರ್ ಮಾಡ್ಕೋಬೇಕಾಗುತ್ತೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಆಸೆ ಇದೆ, ಬಟ್ ನೋಡೋಣ, ಒಂದು ವಿಡಿಯೋ ಮಾಡಿ ನಿಮಗೆ ಅರ್ಥ ಮಾಡಿಸ್ತೀನಿ, ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಇನ್ನು ನವಮಾಧಿಪತಿ ಅಷ್ಟಸ್ಥಾನದಲ್ಲಿರೋದ್ರಿಂದ ಜಾಸ್ತಿ ಎಫರ್ಟ್ ಹಾಕಬೇಕು. ಸುಮ್ಮನೆ ಏನೋ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಯಾರೋ ಒಬ್ಬರು ಆಫೀಸರ್ ಹತ್ರ ನಿಮ್ಗೊಂದು ಸೈನ್ ಬೇಕು, ಆ ಆಫೀಸರ್ ಹತ್ರ ನೀವು ಐದಾರು ಸತಿ ಓಡಾಡಿ ಓಡಾಡಿ ಸುಸ್ತಾಗೋ ತನಕನೂ ಕೆಲಸ ಆಗೋದಿಲ್ಲ. ಅಷ್ಟು ಎಫರ್ಟ್ ಹಾಕಬೇಕು. ಅಂದರೆ ಓಡಾಡ್ತಾ ಇರಬೇಕು ಆ ಕೆಲಸ ಆಗೋ ತನಕನೂ, ಒಂದು ಆಗೋದಿಲ್ಲ. ಕೆಲವೊಬ್ಬರಿಗೆ ಇನ್ನೂ ಹೋದ ತಕ್ಷಣ ಕೆಲಸಗಳಾಗ್ಬಿಡುತ್ತೆ, ಇನ್ಫ್ಲುಯೆನ್ಸ್ ಇಲ್ಲ ಅಂದ್ರೂ ಆಗ್ಬಿಡುತ್ತೆ. Depends on planetary position. ಆಮೇಲೆ ಧನುಸು ರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಆರನೇ ಮೇಲೆ ಶುಕ್ರ, ಸ್ತ್ರೀಯರ ಜೊತೆ ಸ್ವಲ್ಪ ಜಗಳಗಳು ಕಲಹಗಳು ಉಂಟಾಗುವ ಸಾಧ್ಯತೆ, ಹುಷಾರಾಗಿರಿ. ಬಟ್ ಗುರುಬಲ ಇರೋದ್ರಿಂದ ಇದೇನೇ ತೊಂದರೆ ಇದ್ರೂ ಕೂಡ ಗುರುಬಲ ನಿಮ್ಗೆ ರಕ್ಷಣೆ ಮಾಡುತ್ತೆ. ಯಾರಾದರೂ ಒಬ್ಬರಾದ್ರೂ ನಿಮಗೆ ಅಯ್ಯೋ ಪಾಪ ಅಂತಕ್ಕಂಥವ್ರು ಅಥವಾ ಸಮಾಧಾನ ಮಾಡ್ತಕ್ಕಂಥವ್ರು, ಸಪೋರ್ಟ್ ಕೊಡ್ತಕ್ಕಂಥವ್ರು ಸಿಗ್ತಾರೆ ಅಂತ ಅರ್ಥ. ಸೈಟ್ ವಿಚಾರದಲ್ಲಿ ಜಾಗ್ರತೆ, ಸೈಟ್ಗೆ ಕೈ ಹಾಕಬೇಡಿ, ಲ್ಯಾಂಡ್ಗೆ ಸೈಟ್ಗೆ ಹೊಸ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದೆಲ್ಲ ಬೇಡ. ಮತ್ತು ಶನಿಯ ವಕ್ರೀ ದೃಷ್ಟಿ ದಶಮ ಸ್ಥಾನದ ಮೇಲೆ ಇರೋದ್ರಿಂದ ಉದ್ಯೋಗದ ಮೇಲೆ, ಉದ್ಯೋಗದ ವಿಚಾರದಲ್ಲಿ ತಿಳಿಯದ ನೋವು ಬಾಧೆ ಉಂಟಾಗ್ತಾ ಇರುತ್ತೆ. ಉದ್ಯೋಗ ಹೋಗ್ಬಿಡುತ್ತೇನೋ ಅಥವಾ ಉದ್ಯೋಗದ ವಿಚಾರದಲ್ಲಿ ತೊಂದರೆಗಳು, ಅಂದರೆ ಕೆಲಸ ಮಾಡುವ ಜಾಗದಲ್ಲಿ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡುವ ವ್ಯಕ್ತಿಗಳು, ಕೆಳ ನಮ್ಮ ಕೈ ಕೆಳಗಡೆ ಕೆಲಸ ಮಾಡುವ ವ್ಯಕ್ತಿಗಳು ಏನು ತೋರಿಸುತ್ತೆ ಶನಿ. ಶನಿ ಅಂದರೆ ಕಾರ್ಮಿಕರು. ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡುವ ವ್ಯಕ್ತಿಗಳಿಂದ ನಿಮಗೆ ಕಿರುಕುಳ ಜಾಸ್ತಿ ಆಗ್ತಾ ಹೋಗುತ್ತೆ, ನೋವು ಹೆಚ್ಚಾಗ್ತಕ್ಕಂಥದ್ದು, ಒಂದು ಏನೋ ತಿಳಿಯದ ನೋವು, ಸಂಕಟ. ಮನೆಯಲ್ಲಿ ಹೋದರೆ ಈ ಥರ, ಉದ್ಯೋಗದಲ್ಲಿ ಈ ಥರ ಏನಪ್ಪ ಅಂತಕ್ಕಂಥ ಒಂದು ಭಾವನೆ ಇರುತ್ತೆ. ಬಟ್ ಗುರುಬಲ ಇರೋದ್ರಿಂದ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ, ಯಾರಾದರೂ ಒಬ್ಬರು ನಿಮಗೆ ಕಾಪಾಡ್ತಾ ಇರ್ತಾರೆ. ಈ ಧನುಸು ರಾಶಿಯವರು ನೋಡಿ, ಇವರು ಕೂಡ ಶನಿ ಶಾಂತಿ ಮಾಡ್ಕೋಬೇಕು ಅಂದರೆ ನೋಡಿ, ಶನಿ ಶಾಂತಿ ಅಂತ ಹೇಳಿದ ತಕ್ಷಣ ಉಂಗುರ ಹಾಕ್ಕೊಂಡ್ಬಿಡ್ತೀರಾ, ನೀಲಮಣಿ ನೋಡಿ, ನೀಲಮಣಿ ಉಂಗುರ ಹಾಕ್ಕೊಂಡ್ಬಿಡ್ತೀರಾ. ಬಟ್ ಅದು ಆ ಥರ ಮಾಡಬೇಡಿ. ಶನಿ ದೋಷ ಕಡಿಮೆ ಆಗಬೇಕು, ಆ ಕರ್ಮ ಕಡಿಮೆ ಆಗಬೇಕು ಅಂದರೆ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಹೇಳ್ಕೊತಾ ಇರಿ. ಪೂಜೆ ಮಾಡುವ ಸಮಯದಲ್ಲೇ ಎಲ್ಲಂದ್ರಲ್ಲೇ ಕುತ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಹೇಳ್ಕೊಂಡ್ರೆ ಸರಿ ಹೋಗೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡುವ ಸಮಯದಲ್ಲಿ ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್ ಈ ಮಂತ್ರ ಹೇಳ್ಕೊಳ್ಳಿ. ಪ್ರತಿನಿತ್ಯ ಒಂದು ವರ್ಷದ ಕಾ ಒಂದು ವರ್ಷದ ತನಕನೂ ಸಾಯಂಕಾಲದ ದಿನ, ಸಾಯಂಕಾಲದ ಹೊತ್ತು ಪ್ರದೋಷ ಕಾಲದಲ್ಲಿ ಎಳ್ಳುಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಹನ್ನೊಂದು ಪ್ರದಕ್ಷಿಣೆ ಮಾಡಿ ಓಂ ನಮಃ ಶಿವಾಯ ಮತ್ತು ಮಹಾಮೃತ್ಯುಂಜಯ ಮಂತ್ರಗಳನ್ನು ಪಠನೆ ಮಾಡ್ಕೊತ ಬನ್ನಿ. ಸಾಧ್ಯ ಆದರೆ ನೀವು ಮಾಡಬೇಕಾಗಿರೋ ಕೆಲಸ ಸುಬ್ರಹ್ಮಣ್ಯನ ಆರಾಧನೆ. ಪಂಚಮಾಧಿಪತಿ ಯಾರು? ಕುಜ. ಕುಜ ಅಂದರೆ ಸುಬ್ರಹ್ಮಣ್ಯ, ಲಕ್ಷ್ಮೀ ನರಸಿಂಹಸ್ವಾಮಿ ಹೆಚ್ಚಾಗಿ ಆರಾಧನೆ ಮಾಡ್ತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸ್ನೇಹಿತರೆ, ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದರೆ ಎಂಟು ಒಂಬತ್ತು ಸೊನ್ನೆ ನಾಲ್ಕು ಒಂಬತ್ತು ಐದು ಒಂದು ಒಂಬತ್ತು ಐದು ಎಂಟು ಈ ನಂಬರ್ಗೆ ಕರೆ ಮಾಡಿ, ನಾನೇ ಮಾತಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.